Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಮಳೆಯ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮಾತಾಡಬೇಕು. ಅದರಲ್ಲೂ ಚಿಕ್ಕಮಗಳೂರಿನಲ್ಲಿ ವಿಪರೀತ ಪ್ರಮಾಣದ ಹಾನಿಯಾಗಿದೆ. ಎಲ್ಲಿ ನೋಡಿದ್ರಲ್ಲಿ ಮರಗಳು ಬೀಳ್ತಾ ಇವೆ. ಈ 3-4 ದಿವಸದಿಂದ ನಾವು ತೋರಿಸ್ತಾನೆ ಇದ್ದೀವಿ. ನಿನ್ನೆ ಮೊನ್ನೆ ರಸ್ತೆಗೆ ಅಡ್ಡಲಾಗಿ ಬಿದ್ದಂಥ ಮರಗಳು ಇವತ್ತು ಕೂಡ ಅದು ಮುಂದುವರೆದಿದೆ. ಕಂಚಿನಕಲ್ ದುರ್ಗಾದಲ್ಲಿ ಘಟನೆ ನಡೆದಿದೆ. ಈ ರೀತಿ ಮರಗಳು ಬಿದ್ದಂಥ ಸಂದರ್ಭದಲ್ಲಿ ತೆರವು ಮಾಡುವಂಥದ್ದೇ ಒಂದು ದೊಡ್ಡ ಕಾರ್ಯಾಚರಣೆ. ಇಂಥ ಮಳೆಯಲ್ಲಿ ನೋಡಿ, ಕಂಚಿನಕಲ್ ದುರ್ಗ ನಾವು ತೋರಿಸ್ತಾ ಇದ್ದೀವಿ ಎಷ್ಟರ ಮಟ್ಟಿಗೆ ವಿದ್ಯುತ್ ಕಂಬಗಳು ನೆಲಕ್ಕುರುಳಿವೆ. ಇನ್ನೊಂದು ಕಡೆಗೆ ದೊಡ್ಡ ದೊಡ್ಡ ಮರಗಳು, ಅವುಗಳನ್ನು ತೆರವುಗೊಳಿಸುವಂಥದ್ದೇ ಹರಸಾಹಸ. ಎಲ್ಲ ಕಡೆಗೂ ಕೂಡ ಅರಣ್ಯ ಇಲಾಖೆಯವರೇ ಬರಲ್ಲ, ಸ್ಥಳೀಯರೇ ಅಲ್ಲಿ ಸೇರ್ಕೊಂಡು ಆ ಕೆಲಸ ಮಾಡಬೇಕು. ಇನ್ನು ಮಲೆನಾಡು ಎಷ್ಟರ ಮಟ್ಟಿಗೆ ಹಸಿರಿನಿಂದ ಕಂಗೊಳಿಸ್ತಾ ಇದೆ, ಆ ದೃಶ್ಯಗಳನ್ನು ನೋಡಬೇಕು. ಚಾರ್ಮಾಡಿ ಘಾಟ್, ಎತ್ತಿನ ಭುಜ, ಆ ಹೆಸರು ನೋಡಿ ಎಷ್ಟು ಚೆನ್ನಾಗಿದೆ. ಚಾರ್ಮಾಡಿ ಘಾಟ್ನಲ್ಲಿ ಧುಮ್ಮಿಕ್ಕುವಂಥ ಜಲಪಾತಗಳು, ಆ ಪ್ರಕೃತಿಯ ಸೊಬಗನ್ನು ನೋಡೋದೇ ಆನಂದ.
ತೇಲುತ್ತಿದೆ ಹೃದಯ ಮಡಿಲ ಹುಡುಗಿ, ಎದೆ ಬಾಗಿಲಿಗೆ ಬಂತೋ ಪ್ರಣಯ. ಮುಗಿಲ ಹೆಗಲ
ನೋಡಿ ಎಷ್ಟರ ಮಟ್ಟಿಗೆ ಧುಮ್ಮಿಕ್ತಾ ಇವೆ ಜಲಪಾತಗಳು. ಸಣ್ಣ ಸಣ್ಣ ಜಲಪಾತಗಳು ಕೂಡ ಈ ದೊಡ್ಡ ಗಾತ್ರದಲ್ಲಿ ನೀರು ಧುಮ್ಮಿಕ್ಕೋದಿದೆಯಲ್ಲ, ಅದರಿಂದ ಅದು ನೋಡೋದೇ ಒಂದು ಆನಂದ. ಚಿಕ್ಕಮಗಳೂರು ಅದರ ಪ್ರಕೃತಿಯ ಸೊಬಗು ನೋಡೋಕ್ಕೆ ಎರಡು ಕಣ್ಣು ಸಾಲದು. ಆ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಚಾರ್ಮಾಡಿ ಘಾಟ್ನ ದೃಶ್ಯಾವಳಿಗಳನ್ನು ನಾವು ನಿಮಗೀಗ ತೋರಿಸ್ತಾ ಇದ್ದೀವಿ. ಯಾವ ರೀತಿ ಡ್ರೋನ್ ಕ್ಯಾಮ್ರಾದಲ್ಲಿ ಕಾಣ್ತದಂತ ನೋಡಿ. ಇದು ಎತ್ತಿನ ಭುಜ ಎಷ್ಟು ಚೆನ್ನಾಗಿದೆ ನೋಡಿ. ಆ ಎತ್ತಿನ ಭುಜ ನೋಡ್ದಂಗೆ ಆಗುತ್ತೆ ಆ ಶೇಪ್ ನೋಡಿದಂಥ ಸಂದರ್ಭದಲ್ಲಿ. ಅದಕ್ಕೆ ಆ ಹೆಸರಿಟ್ಟಿದ್ದಾರೆ.